ಎಲ್ರಿಗೂ ನಮಸ್ಕಾರ. ಕಡೆಯ ಕಾರ್ತಿಕ ಸೋಮವಾರದ ವ್ಲಾಗ್ ಇದು. ನಾವು ಹೆಂಗೂ ಟೆಂಪಲ್ಗೆ ಹೋಗ್ತಾ ಇದ್ವಿ, ನಮ್ಮ ಫ್ಯಾಮ್ಲಿ ಎಲ್ಲ ಹೆಂಗೂ ಟೆಂಪಲ್ಗೆ ಹೋಗ್ತಾ ಇದ್ದೀವಲ್ಲ ಅಂತ ಒಂದು ವ್ಲಾಗ್ ಮಾಡೋಣ ಅಂತ ವ್ಲಾಗ್ ಮಾಡ್ತಾಯಿದ್ದೀನಿ. ನನಗೆ ಟೆಂಪಲ್ ಅಂದ್ರೇ ನೆನಪಾಗೋದು ರೆಡ್ ಆ್ಯಂಡ್ ಗ್ರೀನ್ ಕಾಂಬಿನೇಷನ್ನು ಸೂಪರಾಗಿರುತ್ತೆ, ಚೆನ್ನಾಗಿ ಸೂಟ್ ಆಗುತ್ತೆ. ಅದಕ್ಕೆ ಸಿಂಪಲ್ಲಾಗಿ ಇದೊಂದು ಡ್ರೆಸ್ ಹಾಕ್ಕೊಂಡು ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ. ಅಮ್ಮ ಅಪ್ಪ ತೋಟ ಹತ್ರ ಹೋಗಿದ್ದಾರೆ, ನಾನು ನಮ್ಮಕ್ಕ ಇಲ್ಲಿ ಮನೆಯಲ್ಲಿದ್ದೀವಿ. ಅವ್ರು ತೋಟ ಹತ್ರದಿಂದ ಹಾಗೆ ಬರ್ತಾರೆ. ನಾನು ನಮ್ಮಕ್ಕ ಹಿಂಗೆ ಶ್ರೀನಿವಾಸ್ಪುರಿಂದ ನಾವು ಹೋಗ್ತಿದ್ದೀವಿ. ನಾವು ಎಲ್ಗಪ್ಪ ಹೋಗ್ತಾ ಇರೋದು ಅಂದರೆ ನಂಬಿಹಳ್ಳಿಯಲ್ಲಿರೋ ಶಿವ ಟೆಂಪಲ್ಗೆ. ಆ್ಯಕ್ಚುಲಿ 2 ಡೇಸಿಂದ ಸ್ವಲ್ಪ ಡಲ್ಲಾಗಿತ್ತು. ಒಂದು ಟೆಂಪಲ್ಗೆ ಹೋಗಿ ಬಂದರೆ ಸರಿ ಹೋಗುತ್ತೆ ಅಂತ. ಟೆಂಪಲ್ಗೆ ಹೋದ್ರೇ ಸ್ವಲ್ಪ ಗುಡ್ ವೈಬ್ಸ್ ಬರುತ್ತಲ್ಲ, ಆದರೂ ಈ ಥರ ಒಂದು ರೆಡಿ ಆದರೆ ನನಗೊಂದು ಫ್ರೆಶ್ ಫೀಲ್ ಬರುತ್ತೆ. ಅದಕ್ಕೆ ರೆಡಿಯಾಗಿ ಹೋಗ್ತಾ ಇದ್ದೀನಿ. ನಾನು ನಮ್ಮಕ್ಕ ಹೋಗ್ತಾ ಇದ್ದೀವಿ. ನನಗೆ ಜಾಸ್ತಿ ಡೇಸಿಂದ ಹೋಗಬೇಕು ಹೋಗಬೇಕು ಅಂತ ಅಂದ್ಕೊತಾ ಇದ್ದೆ ಈ ಟೆಂಪಲ್ಗೆ, ಆದರೆ ಟೈಮೇ ಸಿಕ್ಕಿರಲಿಲ್ಲ. ಅದೇ ಇವತ್ತು ಹೋಗ್ತಾ ಇದ್ದೀವಿ. ಹೋಗೋ ದಾರಿಯಲ್ಲಿ ಹಂಗೆ Vennela's Family Foods ಗೆ ಒಂದು ಪ್ರಾಡಕ್ಟ್ ಆರ್ಡರ್ ಬಂದಿತ್ತು, ಡ್ರೈ ಫ್ರೂಟ್ ಲಡ್ಡು ಮತ್ತು ಅವರೆ ಬೇಳೆ ಮಿಕ್ಸರು. ಅದನ್ನು ಸಹ ಪ್ಯಾಕ್ ಮಾಡಿಕೊಂಡು ಹೋಗೋ ದಾರಿಯಲ್ಲಿ ಕೊಟ್ಬಿಟ್ಟು ಹೋಗೋಣ ಅಂತ ಸಹ ಹೋಗ್ತಾ ಇದ್ದೀವಿ ನಾನು ನಮ್ಮಕ್ಕ. ನೀವೇ ಹೆಂಗೆ ಸೆಲೆಬ್ರೇಟ್ ಮಾಡ್ಕೊಂಡ್ರಿ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಅದೇ ಥರ ನಾನು ಇನ್ಸ್ಟಾಗ್ರಾಮಲ್ಲಿ ಹೆಂಗೆ ಸಪೋರ್ಟ್ ಮಾಡ್ತಿದ್ದೀರೋ ಹಿಂಗೆ ಯೂಟ್ಯೂಬಲ್ಲೂ ಸಹ ಪ್ರತಿಯೊಬ್ಬರಿಗೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನನ್ನ ವೀಡಿಯೋಸ್ ನೋಡಿ. ನಿಮ್ಗೆ ಇನ್ನೂ ಎಂಥ ಎಂಥ ವೀಡಿಯೋಸು ವ್ಲಾಗ್ಸು ಬೇಕು ಅಂತ ಸಹ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇಲ್ಲಿ ಲಕ್ಷ ದೀಪೋತ್ಸವ ನಡೀತಿತ್ತು. ಎವ್ರಿ ಇಯರ್ ಲಾಸ್ಟ್ ಸೋಮವಾರ ಲಕ್ಷ ದೀಪೋತ್ಸವ ನಡೆಯುತ್ತೆ. ತುಂಬ ಜನ ಬರ್ತಾರೆ ಇಲ್ಲಿಗೆ. ಅದಕ್ಕೆ ನಾನು ಇಲ್ಲಿ ಜಾಸ್ತಿ ದೀಪ ತಗೊಂಡು ಹೋಗಿದ್ದೆ ಅಂಟಿಸೋಣ ಅಂತ. ಇಲ್ಲಿ ಅಂಟಿಸ್ತಾ ಇದ್ದೀವಿ. ಈ ದೀಪ ಥರನೇ ನಮ್ಮೆಲ್ಲರ ಬದುಕು ಲೈಟಾಗಿರಬೇಕು, ಫುಲ್ ಚೆನ್ನಾಗಿರಬೇಕು, ಈ ಇಯರ್ ಬರೋ ಇಯರ್ ತುಂಬ ಚೆನ್ನಾಗಿರಬೇಕು ಅಂತ ನಾನು ವಿಶ್ ಮಾಡಿದೆ. ಇನ್ನೂ ಯಾರಿಗಾದ್ರು.